ಎಲ್ಲರಿಗೂ ನಮಸ್ಕಾರ, VinRash Coorg ಚಾನಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹದಿಮೂರನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನ ಆರಂಭವಾಗಿದ್ದು, ಇದರಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಕ್ಯಾಪ್ಟನ್ಸಿ ಟಾಸ್ಕನ್ನು ಆಡ್ತಿದ್ದಾರೆ ಅಂದರೆ ಧನರಾಜ್ರವರು, ಚೈತ್ರಾ ಕುಂದಾಪುರ, ಗೌತಮಿ, ಭವ್ಯ ಗೌಡ, ಐಶ್ವರ್ಯ ಸಿಂಧೂಗಿ ಹಾಗೆ ಮಂಜೂರವರು ಈ ಒಂದು ಟಾಸ್ಕನ್ನು ಆಡಿದರು. ಅದರಲ್ಲಿ ಇಬ್ಬರೂ ವಿನ್ ಆಗಿದ್ದಾರೆ. ಅಂದರೆ ಯಾರೆಲ್ಲ ವಿನ್ ಆಗಿದ್ದಾರೆ ಅಂತ ಹೇಳೋದಾದರೆ ಭವ್ಯ ಗೌಡ ಮತ್ತು ಐಶ್ವರ್ಯರವರು ಕ್ಯಾಪ್ಟನ್ಸಿಯ ಟಾಸ್ಕಿಗೆ ಆಯ್ಕೆಯಾಗಿದ್ದರು. ಕೊನೆಯದಾಗಿ ಐಶ್ವರ್ಯ ಮತ್ತು ಭವ್ಯ ಗೌಡರವರು ಆಯ್ಕೆಯಾಗಿದ್ದು, ಇವರಿಬ್ಬರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನ ಆಟಕ್ಕೆ ಆಟ ಆಡಿಸಲಾಗುತ್ತಿದೆ. ಹೌದು, ಟಾಸ್ಕ್ನ ವಿಚಾರವಾಗಿ ಒಂದು ರೂಮ್ನಲ್ಲಿ ಲೈಟು ಆನ್ ಆಗೋದು ಆಫ್ ಆಗೋದು ಆಗುತ್ತಿರುತ್ತೆ. ಆ ಸಮಯದಲ್ಲಿ ಬಿಗ್ ಬಾಸ್ ಸೂಚಿಸುವ ಒಂದು ಬಣ್ಣವನ್ನು ಲೈಟ್ ಆಫ್ ಆದ ಮೇಲೆ ಅದನ್ನು ಆ ಡಬ್ಬವನ್ನು ತೆಗೆದುಕೊಂಡು ಬಿಗ್ ಬಾಸ್ನವರು ಯಾವ ಕಲರ್ ಹೇಳಿರ್ತಾರೆ ಅದ್ರ ಮೇಲೆ ಇಡಬೇಕು. ಇದೇ ರೀತಿಯಾಗಿ ಬಿಗ್ ಬಾಸ್ ಹೇಳುವ ಒಂದು ಬಣ್ಣವನ್ನು ಪೆಡಸಲ್ ಮೇಲೆ ಇಡಬೇಕು. ಇದೇ ರೀತಿಯಾಗಿ ಒಂದು ಟಾಸ್ಕನ್ನು ಬಿಗ್ ಬಾಸ್ನವರು ಕ್ಯಾಪ್ಟನ್ಸಿ ಸ್ಪರ್ಧಿಗಳಿಗೆ ನೀಡಿರುತ್ತಾರೆ. ಈ ಥರ ಮೊದಲನೇದಾಗಿ ಗಂಟೆಯನ್ನು ಯಾರು ಬಾರಿಸುತ್ತಾರೋ ಅವರು ಈ ವಾರದ ಕ್ಯಾಪ್ಟನ್ಸಿ ಆಗಿ ಆಯ್ಕೆಯಾಗುತ್ತಾರೆ. ಐಶ್ವರ್ಯ ಸಿಂಧೂಗಿ ಮತ್ತು ಭವ್ಯ ಗೌಡರವರು ಬೇಗನೆ ಬಿಗ್ ಬಾಸ್ ಹೇಳಿರುವ ಬಣ್ಣಗಳನ್ನು ಬೇಗ ಇಟ್ಟಿದ್ದರು. ಆದರೆ ಐಶ್ವರ್ಯ ಸಿಂಧೂಗಿಯವರು ಗಂಟೆಯನ್ನು ಬಾರಿಸಲು ಸಮಯ ತೆಗೆದುಕೊಂಡರು. ಆದರೆ ಭವ್ಯ ಗೌಡರವರು ಬೇಗನೆ ಗಂಟೆಯನ್ನು ಬಾರಿಸಿದರು. ಆದ್ದರಿಂದ ಮೊದಲನೆಯದಾಗಿ ಭವ್ಯ ಗೌಡರವರು ಬೇಗನೆ ಗಂಟೆಯನ್ನು ಬಾರಿಸಿರೋದ್ರಿಂದ ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹದಿಮೂರನೇ ವಾರದ ಕ್ಯಾಪ್ಟನ್ ಆಗಿ ಭವ್ಯ ಗೌಡರವರು ಆಯ್ಕೆಯಾಗಿದ್ದಾರೆ. ಹಾಗೆಯೇ ಈ ವಾರ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿರುವ ಸ್ಪರ್ಧಿಗಳೆಂದರೆ ಮೋಕ್ಷಿತಾ, ತ್ರಿವಿಕ್ರಮ್, ಹನುಮಂತ, ರಜತ್ ಮತ್ತು ಭವ್ಯ ಗೌಡರವರಿಗೆ ಕ್ಯಾಪ್ಟನ್ಸಿಯ ಟಾಸ್ಕಿನ ಅಧಿಕಾರ ಸಿಕ್ಕಿದ ಮೇಲೆ ಅವರಿಗೆ ಯಾರಾದರೊಬ್ಬರನ್ನು ನೇರವಾಗಿ ನಾಮಿನೇಟ್ ಮಾಡಲು ಪರ್ಮಿಷನ್ ಸಿಕ್ಕಿತು. ಆದರೆ ಅವರು ಐಶ್ವರ್ಯ ಸಿಂಧೂಗಿಯವರನ್ನು ಹೆಸರನ್ನು ತೆಗೆದುಕೊಂಡು ಅವರನ್ನು ನೇರವಾಗಿ ನಾಮಿನೇಟ್ ಮಾಡಿದ್ದಾರೆ. ಆದರೆ ಒಂದು ವಿಷಯ ಹೇಳೋದೇನೆಂದರೆ, ಈ ವಾರ ನಾಮಿನೇಷನ್ ಇರುವುದಿಲ್ಲ. ಈ ವಾರ ಮನೆಗೆ ಯಾರನ್ನೂ ಕಳುಹಿಸುತ್ತಿಲ್ಲ. ಹಾಗೆಯೇ ಈ ಹನ್ನೆರಡನೇ ವಾರದ ಉತ್ತಮ ಮತ್ತು ಕಳಪೆಯಾದಾಗಿ ಚೈತ್ರಾ ಕುಂದಾಪುರರವರಿಗೆ ಕಳಪೆಯು ಸಿಕ್ಕಿರುತ್ತದೆ. ಹೌದು, ಸತತವಾಗಿ ನಾಲ್ಕನೇ ಬಾರಿ ಚೈತ್ರಾ ಕುಂದಾಪುರರವರಿಗೆ ಕಳಪೆಯು ಸಿಕ್ಕಿರುತ್ತದೆ. ಹಾಗೆಯೇ ಹನ್ನೆರಡನೇ ವಾರದ ಉತ್ತಮವನ್ನು ಉತ್ತಮವನ್ನು ತ್ರಿವಿಕ್ರಮ್ ರವರು ಪಡೆದುಕೊಂಡಿದ್ದಾರೆ. ಮುಂದಿನ ಹೊಸ ಅಪ್ಡೇಟ್ಗಾಗಿ ಕಾಯ್ತಾ ಇರಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.